ಆಗಿದೆ ಮೊಟ್ಟೆ ಕೋಳಿ ಸಾಂಬಾರು ಸೂಪರ್ ಡೂಪರು. ಮೊಟ್ಟೆ ಕೋಳಿ ಸೂಪರ್ ಡೂಪರ್ ಇವತ್ತು ನಮ್ಮ ಮನೇಲಿ. ಮೊಟ್ಟೆ ಕೋಳಿ ಸೂಪರ್ ಚೆನ್ನಾಗಿದೆ. ಎಲ್ಲ ರೆಡಿ ಆಯ್ತಾ ಇದೆ ಚಿಕನ್ಗೆ. ಇನ್ನೂ ಸ್ವಲ್ಪ ಮಸಾಲೆ ಹಾಕಬೇಕು, ರೆಡಿ ಮಾಡ್ತೀನಿ. ರೆಡಿಯಾಗಿದೆ, ತಿಂತಾ ಇರೋದು ಈಗ. ರೆಡಿಯಾಗಿದೆ ಮೊಟ್ಟೆ ಕೋಳಿ ಸಾರು, ರಾಗಿ ಮುದ್ದೆ. ಮೊಟ್ಟೆ ಕೋಳಿ ಸಾಂಬಾರು ರೆಡಿ ಆಗದೆ, ಸೂಪರು. ಹಿಂಗೆ ಸಖತ್ತಾಗೈತೆ. ಜೊತೆಗೆ ರಾಗಿ ಮುದ್ದೆ ಹಿಟ್ಟು ಸೂಪರು. ನನ್ನ ಕೈಯಾರೆ ಮಾಡಿರೋದು ಸೂಪರ್ ಹುಡುಗ. ಅಂದರೆ ನಮ್ಮ ಮನೆಯವ್ರು, ನಮ್ಮ ಶ್ರೀಮತಿ ಹೆಲ್ಪ್ ಮಾಡಿಕೊಟ್ಟಿದ್ದಾರೆ.